ತುಂಬ ಜನಕ್ಕೆ, ತುಂಬ ಜನ ಯೂಟ್ಯೂಬರ್ಸ್ಗೆ ಈ ಒಂದು ಏರಿ ಮೇಲೆ ಬರುವಂತಹ ಅವಕಾಶ ಸಿಕ್ಕಿರೋದಿಲ್ಲ. ಆ್ಯಂಡ್ ನಮ್ಮ ಅದೃಷ್ಟನೋ ಏನೋ, ಇವತ್ತು ಆ ಏರಿ ಮೇಲೆ ಬೈಕ್ನಲ್ಲೇ ನಾವು ಬಂದ್ವಿ. gundal jalashaya ಬೆಂಗಳೂರಿಂದ ಸುಮಾರು 170 ಕಿಲೋಮೀಟರ್, kollegala ದಿಂದ ಸುಮಾರು 15 ಕಿಲೋಮೀಟರ್ ದೂರದಲ್ಲಿರುವಂತಹ gundal jalashaya. ಸೊ ಆ ಜಾಗಕ್ಕೆ ನಾವು ಹೋಗ್ತಾ ಇದ್ದೀವಿ. ಈ ಜಲಾಶಯವು ಈ ಬೋರ್ಡ್ನಲ್ಲಿ ತೋರಿಸಿರುವಂತೆ ಸುಮಾರು 4000 ಅಡಿ ಉದ್ದ ಹಾಗೂ 10,300 ಅಡಿ ಅಗಲವಿದೆ. ರಸ್ತೆಗಳಂತೂ ಹಾಳಾಗಿದೆ. ಆ್ಯಂಡ್ ನೀವು ಹೋಗಬೇಕಾದ್ರೆ ನಿಮ್ಮ ಒಂದು ಎಡಬದಿಯಲ್ಲಿ ಸೋಲಾರ್ ಸಿಸ್ಟಮ್ಗಳನ್ನು ಹಾಕಿರುವಂಥದ್ದು ಕಾಣಿಸುತ್ತೆ. ನಿಮ್ಮ ರೈಟ್ ಸೈಡ್ನಲ್ಲಿ ಸುಮಾರು ಬೆಟ್ಟಗಳು, ಗುಂಡಾಲ್ ಜಲಾಶಯಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಸುಮಾರು ಬೆಟ್ಟ ಗುಡ್ಡಗಳು ನಿಮ್ಗೆ ಕಾಣಿಸುತ್ತೆ. ಆ್ಯಂಡ್ ನಮಗೆ ಇಲ್ಲಿ ವಿಜುವಲಿ ನಾನು ಅಷ್ಟು ತೋರಿಸ್ಲಿಕ್ಕೆ ಆಗ್ತಾ ಇಲ್ಲ, ಬಟ್ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಇದೆ ಅಂತ. ತುಂಬ ಜನ ಪ್ರವಾಸಿಗರು ಬರುವಂತಹ ಗುಂಡಾಲ್ ಜಲಾಶಯದ ರಸ್ತೆಗಳಂತೂ ಸಿಕ್ಕಾಪಟ್ಟೆ ಅಧ್ವಾನ ಆಗಿದೆ. ಆ್ಯಂಡ್ ಈ ರಸ್ತೆಗಳಲ್ಲೇ ನಾವು ಹೋಗಬೇಕಾಗುತ್ತೆ. ಬೈಕಲ್ಲಿ ಹೋದರೆ ಮಳೆಗಾಲದಲ್ಲಂತೂ ತುಂಬಾ ಕಷ್ಟ ಆಗ್ಬೋದು. ಬಟ್ ಹೋಗಲಿಕ್ಕೆ ನೋಡಲಿಕ್ಕೆ ತುಂಬ ನೇಚರ್ನಲ್ಲಿರುವಂತಹ ಅದ್ಭುತವಾದಂಥ ಜಾಗ ಅಂತಲೇ ಹೇಳ್ಬೋದು. ನೀವು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದರೆ ಹೋಗುವ ದಾರಿಯಲ್ಲಿ ಒಂದು ಬಲಗಡೆಗೆ ಒಂದು ರೋಡ್ ಬರುತ್ತೆ. ಸುಮಾರು ಅಲ್ಲಿಂದ ಒಂದು 10 ಕಿಲೋಮೀಟರ್ ಒಳಗಡೆ ಹೋಗಬೇಕಾಗುತ್ತೆ. ಈಗ ನಮ್ಮ ಎಡಬದಿಗೆ ಒಂದು ರೋಡ್ ಹೋಯ್ತು, ಅಲ್ಲಿ ಒಂದು ಕಾರ್ ಹೋಯ್ತು. ಸೊ ಆ ಜಾಗಕ್ಕೆ ಹೋದರೆ ಗುಂಡಾಲ್ ಜಲಾಶಯದ ಮೇಲ್ಗಡೆ ಒಂದು IB ಇದೆ, IBಗೆ ಹೋಗುತ್ತೆ. ಆ್ಯಂಡ್ ಅಲ್ಲಿ ಒಂದು ದೇವಸ್ಥಾನ ಈಗ ನಿರ್ಮಾಣ ಆಗ್ತಾ ಇದೆ. ಆ ಜಾಗಕ್ಕೆ ಹೋಗಿ ದೇವರ ದರ್ಶನವನ್ನು ನೀವು ಪಡ್ಕೊಬೋದು. ಆ್ಯಂಡ್ ನಾವು ಈಗ ಡೈರೆಕ್ಟ್ ಹೋಗ್ತಾ ಇದ್ದೀವಿ. ಈಗ ನಾವು ಏನು ಡೈರೆಕ್ಟ್ ಹೋಗ್ತಾ ಇದ್ದೀವಿ, gundal jalashaya ಕಾಣಿಸುತ್ತೆ. ಆ್ಯಂಡ್ ಗುಂಡಾಲ್ ಜಲಾಶಯದ ಮೇಲೆ ಏರಿ ಇದೆಯಲ್ಲ, ಆ ಏರಿಯ ಮೇಲೆ ನಾವು ಹೋಗ್ಬೋದು. ಸೊ ಈಗ ನಾವು ಅದೇ ರೋಡ್ನಲ್ಲಿ ಹೋಗ್ತಾ ಇದ್ದೇವೆ. ಹಿಂದೆ ಸುಮಾರು ವರ್ಷಗಳ ಹಿಂದೆ ಈ ರೀತಿ ಏರಿಯಾ ಮೇಲೆ ಹೋಗಲಿಕ್ಕೆ ಆ್ಯಂಡ್ ಕಾರಲ್ಲಿ ಬೈಕಲ್ಲಿ ಹೋಗಲಿಕ್ಕೆ ಅವಕಾಶ ಇತ್ತು. ಈಗ ಅವಕಾಶ ಇಲ್ಲ. ಬಟ್ ಇವತ್ತು ಯಾರೋ MLA ಬರ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ಈ ಜಾಗ, ಈ ಗೇಟನ್ನು ಓಪನ್ ಮಾಡಿದ್ದಾರೆ. ಹಾಗಾಗಿ ನಾವು ಸಹ ಅದೇ ಒಂದು ಗೇಟಿನ ದಾರಿಯಲ್ಲಿ ಅದೇ ಏರಿಯಾ ಮೇಲೆ ಹೋಗ್ತಾ ಇದ್ದೇವೆ. ಆ್ಯಂಡ್ ನೋಡ್ಲಿಕ್ಕಂತೂ ಅದ್ಭುತವಾಗಿದೆ ಈ ಜಾಗ. ಸುಮಾರು ಬೆಟ್ಟಗಳು ನಿಂತ್ಕೊಂಡು ನೋಡ್ತಾ ಇದ್ದರೆ ನಿಮಗೆ ಬೆಟ್ಟಗಳ ಹಿಂದೆ ಬೆಟ್ಟ, ಬೆಟ್ಟ, ಬೆಟ್ಟಗಳ ಹಿಂದೆ ಬೆಟ್ಟ ಕಾಣಿಸ್ತಾನೆ ಇರ್ತದೆ. ಆ್ಯಂಡ್ ಅದ್ಭುತವಾಗಿದೆ. ಹಿಂಗೆ ನೋಡ್ತಾ ಇರ್ಬೋದು ನೀವು ಎಷ್ಟು ಗಾಡಿಗಳನ್ನು ಇಲ್ಲಿ ಹಾಕಿದ್ದಾರೆ ಅಂತ. ಆ್ಯಂಡ್ ದೂರದಲ್ಲಿ ಕಾಣಿಸ್ತಾ ಇದೆ ನೋಡಿ, ಅದೊಂದು ಮರ ಇದೆ. ಆ್ಯಂಡ್ ಈ ಒಂದು ಜಲಾಶಯದ ಮಧ್ಯ ಒಂದು ಮರ ಇದೆ, ಒಣಗಿದೆ. ಆ್ಯಂಡ್ ಆ ಮರ ಸುಮಾರು ವರ್ಷಗಳ ಹಿಂದೆ, ಸುಮಾರು ವರ್ಷಗಳಿಂದ ಅದೇ ಜಾಗದಲ್ಲಿ ಇದೆಯಂತೆ. ಅಲ್ಲೇನೋ ಶಿವಲಿಂಗ ಕೂಡ ಇದೆ, ಪೂಜೆ ಕೂಡ ಮಾಡ್ತಾರೆ ಅಂತಲೂ ಹೇಳ್ತಾರೆ. ಅದು ಯಾವ ಸಂದರ್ಭದಲ್ಲಿ ಹೋಗ್ತಾರೋ ಏನೋ ಗೊತ್ತಿಲ್ಲ. ಆ್ಯಂಡ್ ನೀವು ಸುತ್ತಲೂ ನೋಡ್ತಾ ಇರ್ಬೋದು ಯಾವ ರೀತಿ ನೇಚರ್ ಮಧ್ಯೆ ಇದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಈಗ ಏನು ಅದೇನು ಕಾಣಿಸ್ತಾ ಇದೆ ಮೋಟ್ರ್ ಇರುವಂತಹ ಜಾಗ. ಸೊ ಆ ಜಾಗಕ್ಕೂ ಕೂಡ ಜನ ಹೋಗ್ತಾರೆ, ಅಲ್ಲಿ ಫೋಟೋ ಸೆಷನ್ ಎಲ್ಲ ಮಾಡ್ಕೊತಾರೆ. ಸುಮಾರು ಮೂವಿಗಳು ಈ ಜಾಗಗಳಲ್ಲಿ ಶೂಟಿಂಗ್ ಆಗಿದೆ, ಈ ಸ್ಥಳದಲ್ಲೇ ಶೂಟಿಂಗ್ ಆಗಿದೆ. ನೀವು ಸುಮಾರು ಮೂವಿಗಳಲ್ಲಿ ಈ ಸ್ಥಳದ ಮತ್ತು ಈಗೇನು ಓಡಾಡ್ತಾ ಇದ್ದಾರೆ ಇಲ್ಲೆಲ್ಲ ಶಾರ್ಟ್ಸ್ ತೆಗೆದಿರೋದನ್ನು ನೀವು ನೋಡಿರ್ತೀರ. ಆ್ಯಂಡ್ ಫೋಟೋ ಸೆಷನ್ಗೆ ತುಂಬ ಸೂಕ್ತವಾಗಿದೆ. ಆ್ಯಂಡ್ ಬಂದು ಸುಮಾರು ಹೊತ್ತು ನೀವು ಟೈಮ್ ಸ್ಪೆಂಡ್ ಮಾಡ್ಬೋದು. ಈ ಸುಮಾರು ಜನ ಪ್ರವಾಸಿಗರು ಈ ಜಾಗಕ್ಕೆ ಬರ್ತಾರೆ. ಆ್ಯಂಡ್ ಈಗ ನಾವು ಈ ಒಂದು ಜಾಗದಲ್ಲಿ ನಿಂತ್ಕೊಂಡಿದ್ದೀವಿ. ನನ್ನ ಮಗಳು ಕೂಡ ಇಲ್ಲಿ ನೋಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾಳೆ. ಆ್ಯಂಡ್ ತುಂಬ ಹುಷಾರಾಗಿರ್ಬೇಕಾಗತ್ತೆ. ಈಗ ಈ ಒಂದಷ್ಟು ಈ ಬರುವಂತಹ ಜಾಗ ಕೂಡ ಕಂಬಿಗಳು ಕೂಡ ಒಂಥರ ಮುರಿದಿವೆ. ಆ್ಯಂಡ್ ಇದನ್ನು ಸ್ವಲ್ಪ ಹೈಟ್ ಆಗಬೇಕು ಅಂತ ಅನಿಸುತ್ತೆ, ಯಾಕಂದರೆ ಸಣ್ಣ ಸಣ್ಣ ಮಕ್ಕಳು ಎಲ್ಲ ಹತ್ತಲಿಕ್ಕೆ ಶುರು ಮಾಡ್ತಾರೆ. ಆ್ಯಂಡ್ ಆ ಕೆಳಗಡೆ ಜಾಗಕ್ಕೂ ಹೋಗ್ಬೋದೇನೋ, ಬಟ್ ನಾವು ಹೋಗಲಿಲ್ಲ, ಮಗು ಇದ್ದಿದ್ದ ಕಾರಣ ಹೋಗಲಿಲ್ಲ. ಈಗ ನೋಡಿ ಅದು ನೀರು ಬರ್ತಾ ಇದೆಯಲ್ಲ, ಸೊ ಇದು ನೀರು ಬರ್ತಾ ಇರುವಂಥ ಜಾಗ ಹರ್ಕೊಂಡು ಆ ಕಡೆ ಹೋಗ್ತಾ ಇದೆ. ಸೊ ಎಲ್ಲಿಂದ ಬರ್ತಾ ಇದೆ ಏನೋ ಗೊತ್ತಿಲ್ಲ. ಆ್ಯಂಡ್ ಇಲ್ಲೆಲ್ಲ ಏನಂದರೆ ಈ ಸಣ್ಣ ಸಣ್ಣ ಬೆಟ್ಟ ಗುಡ್ಡಗಳಿಂದ ನೀರನ್ನು ಸಂಗ್ರಹಿಸಿ ಸೊ ಏನು ವ್ಯವಸಾಯಕ್ಕೆ ಎಲ್ಲದಕ್ಕೂ ಈ ಕಡೆಯಿಂದ ಈಗ ನೀರನ್ನು ಬಿಡ್ತಾ ಇರ್ತಾರಂತೆ. ಆ್ಯಂಡ್ ಈಗ ನಾವು ಏನು ನಿಂತಿದ್ದೀವಿ, ಇದೇ ಜಾಗದ ಆಪೋಸಿಟಲ್ಲಿ ಒಂದು ಗಣೇಶ ಟೆಂಪಲ್ ಇದೆ ನೋಡಿ, ಈ ಗಣೇಶ ಟೆಂಪಲ್ಲು. ಸೊ ಇಲ್ಲಿ ದರ್ಶನ ತಗೊಂಡು ಮೇಲಕ್ಕೆ ನೀವು ಹತ್ತಿ ಹೋಗ್ಬೋದು. ಆ್ಯಂಡ್ ಮೇಲಕ್ಕೆ ಹತ್ತಿ ಹೋದರೆ ಅಲ್ಲಿ IB ಇದೆ. IBಯಿಂದ ಮೇಲೆ ಒಂದು ಶಿವನ ದೇವಸ್ಥಾನ ಇದೆ. ಸುಮಾರು ಜನ ಇಲ್ಲಿ ಬಂದು ಪೂಜೆಯನ್ನು ಮಾಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಇದೇ ಆ ಗಣೇಶ ಟೆಂಪಲ್ಲು. ಚಿಕ್ಕದಾಗಿದೆ ಟೆಂಪಲ್ಲು. ಆ್ಯಂಡ್ ಟೆಂಪಲಿಂದ ಮೇಲೆ ಹತ್ತಬೇಕಾದ್ರೆ ಒಂದು ನಿಮಗೆ ವ್ಯೂ ಇದೆಯಲ್ಲ, ತುಂಬ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಹತ್ತಲಿಕ್ಕೂ ಕೂಡ ಅಷ್ಟು ಕಷ್ಟ ಅನಿಸೋದಿಲ್ಲ. ಹತ್ತಬೇಕಾದ್ರೆ ಒಂಥರ ಮಜಾ ಇರುತ್ತೆ ನಿಮಗೆ. ಈ ಪ್ರಶಾಂತವಾದ ಜಾಗದಲ್ಲಿ ಆರಾಮಾಗಿ ಹತ್ಕೊಂಡು ನೀವು ಮೇಲೆ ಹೋಗ್ಬೋದು. ನೋಡಿ ವ್ಯೂ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ. ನಂತರ ನೋಡಿ ನನ್ನ ಮಗಳು ಕೂಡ ಹತ್ತಾ ಇದ್ದಾಳೆ. ಅವಳಿಗೆ ಹತ್ತೋದಂದರೆ ಬಹಳ ಇಷ್ಟ. ಇಲ್ಲಿ ಹತ್ತಬೇಕಾದ್ರೆ ಕಲ್ಲುಗಳು ಜಾಸ್ತಿ, ಮೆಟ್ಲು ಸಿಮೆಂಟಿಂದ ಮಾಡಿದ್ರೂ ಆ ಕಲ್ಲುಗಳೆಲ್ಲ ಅಲ್ಲಿರ್ತದೆ, ಹಾಗಾಗಿ ಕಾಲಕ್ಕೆ ಚುಚ್ಚುತ್ತೆ. ನಾವು ಹತ್ಕೊಂಡು ಹೋಗ್ತಾ ಇದ್ದೀವಿ. ಮೇಲೆ ಹತ್ತಾ ಹತ್ತಾ ನಿಮಗೆ ವ್ಯೂ ಡಿಫ್ರೆಂಟಾಗಿ ಕಾಣಿಸ್ತಾ ಹೋಗುತ್ತೆ. ಸೊ ಸ್ವಲ್ಪ ಸ್ವಲ್ಪ ದೂರಕ್ಕೂ ನಿಮಗೆ ಆ ವ್ಯೂ ಬಂದು ಅದ್ಭುತವಾಗಿ ಕಾಣಿಸುತ್ತೆ, ಬೇರೆ ರೀತಿಯ ಅನುಭವವನ್ನು ಕೊಡುತ್ತೆ. ಯಾಕಂದರೆ ನೇಚರೇ ಅಂದರೆ ಹಾಗೆ ಅಲ್ವಾ, ನೋಡ್ತಾ ನೋಡ್ತಾ ಅದ್ಭುತವಾದಂಥ ಒಂದು ಅನುಭವ ಕಾಣಿಸ್ತಾ ಹೋಗುತ್ತೆ. ಈಗ ನೋಡಿ ಆ ಶಿಖರದಿಂದ ನೇರವಾಗಿ ಆ ರೋಡ್ ಕಾಣಿಸುತ್ತೆ. ಈ ಸ್ವಲ್ಪ ಸೈಡಿಗೆ ಬಂತಾ ಇದ್ದಂಗೆ ಆ ರೋಡು ಮುಚ್ಚೋಗುತ್ತೆ. ತುಂಬ ಚೆನ್ನಾಗಿದೆ. ನನ್ನ ಮಗಳು ಸ್ವಲ್ಪ ಹತ್ಬಿಟ್ಟು ನನ್ನ ಕೈಗೆ ಆಗಲ್ಲ, ಎತ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು ಅಂತಿದ್ದಾಳೆ. ಹಾಗಾಗಿ ನಮ್ಮ ಮಿಸ್ಸಸ್ ಅವಳನ್ನು ಎತ್ಕೊಂಡು ಹೋಗ್ತಾ ಇದ್ದಾಳೆ. ಸೊ ನೋಡ್ಬೋದು ಮತ್ತೊಂದು ಸಲ ವ್ಯೂವನ್ನು. ಈಗ ನಾವು ಆ ಗಾಡಿಗಳೆಲ್ಲ ನಿಂತಿದೆಯಲ್ಲ, ಈ ಜಾಗಕ್ಕೆ ಬಿಡೋದಿಲ್ಲ. ಅಕಸ್ಮಾತ್ ನೀವೇನಾದರೂ ನೆಕ್ಸ್ಟ್ ಹೋದರೆ ನಿಮ್ಮ ಅದೃಷ್ಟ ಯಾವುದಾದ್ರೂ ಈವೆಂಟ್ ನಡೀತಾ ಇದ್ದರೆ ಗೌರ್ಮೆಂಟ್ ಈವೆಂಟು ನಿಮಗೆ ಅಲ್ಲಿ ಗಂಟ ಬಿಡ್ತಾರೆ, ಇಲ್ಲಾಂದರೆ ಬಿಡೋದೇ ಇಲ್ಲ. ಆ್ಯಂಡ್ ನೀವು ಅಲ್ಲಿ ಮೆಟ್ಲಿದೆ, ಹತ್ಕೊಂಡು ಮೇಲೆ ಒಂದು ವ್ಯೂವನ್ನು ನೋಡಿಬಿಟ್ಟು ಹೋಗ್ಬೋದು. ಅಲ್ಲಿ ಮೇನ್ ಗೇಟ್ ಹತ್ರನೂ ಕೂಡ ಕ್ಲೋಸ್ ಆಗಿರುತ್ತೆ. ಒಬ್ಬರು ಮನುಷ್ಯರು ಒಳಗೆ ಬರಲಿಕ್ಕೆ ಒಂದು ದಾರಿಯನ್ನು ಇಟ್ಟಿರ್ತಾರೆ. ಆ್ಯಂಡ್ ಬಂದು ನೋಡ್ಬೋದು ನೀವು. ಆ್ಯಂಡ್ ಈ ಮೆಟ್ಲು ಕೂಡ ತುಂಬಾ ಚೆನ್ನಾಗಿದೆ. ಹತ್ಕೊಂಡು ಹತ್ಕೊಂಡು ನೀವು ಸ್ವಲ್ಪ ಮೇಲೆ ಹೋಗಿ ರೆಸ್ಟ್ ಮಾಡಿ ಹಾಗೆ ಹಾಗೆ ಮೇಲೆ ಹೋಗ್ಬೋದು.
ಆ್ಯಂಡ್ ಫೈನಲಿ ಟಾಪ್ ವ್ಯೂ ಇದು. ಮೇಲಿನಿಂದ ನಿಮಗೆ ಏನು ಕಾಣಿಸುತ್ತೆ ವ್ಯೂ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ. ಎಷ್ಟು ಎತ್ತರದ ಬೆಟ್ಟಗಳಿದೆ ಆ್ಯಂಡ್ ಅಲ್ಲಿ ಒಂದು ಜಲಾಶಯ ಇರೋದು ಎಲ್ಲವೂ ಕಾಣಿಸುತ್ತೆ ನಿಮಗೆ. ಆ್ಯಂಡ್ ಇವಾಗ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಈ ಕಡೆ ರೈಟ್ ಸೈಡ್ನಲ್ಲಿ IB ಇದೆ. ಆ್ಯಂಡ್ MLAಗಳೆಲ್ಲ ಬಂದಿದ್ದಾರೆ ಅನ್ನೋ ಕಾರಣಕ್ಕೆ ಸೊ ಅಲ್ಲಿಗೆ ನಮಗೆ ಪ್ರವೇಶ ಕೊಡಲಿಲ್ಲ. ಆ್ಯಂಡ್ ನಾವು ನಡ್ಕೊಂಡು ಸೀದಾ ದೇವಸ್ಥಾನ ಇದ್ದಂತಹ ಜಾಗಕ್ಕೆ ಬಂದ್ವಿ. ಆ್ಯಂಡ್ ಈಗ ಇದು ಹಳೆ ದೇವಸ್ಥಾನ, ಆದರೆ ಜೀರ್ಣೋದ್ಧಾರ ಆಗ್ತಾ ಇದೆ. ಈ ಬಸವನನ್ನು ನೋಡ್ಬೋದು ನೀವು, ಯಾವ ರೀತಿ ಬಸವ ಇದ್ದಾನೆ ಅಂತ. ಒಂಥರ ಏನೋ ಒಂದು ಹಳೆಯ ಸ್ಟೈಲು, ತುಂಬ ಚೆನ್ನಾಗಿದೆ ಬಸವ. ಸೊ ಬಸವನನ್ನು ನೋಡಿಕೊಂಡು ಮತ್ತೆ ನಾವು ಮೇಲಿನಿಂದ ಯಾವ ರೀತಿ ಕಾಣಿಸ್ತದೆ ವ್ಯೂವನ್ನು ನೋಡ್ಬೋದು. ಕೆಲಸ ಅದ್ಭುತವಾಗಿ ನಡೀತಾ ಇದೆ. ಇನ್ನು ಕೆಲವೇ ತಿಂಗಳುಗಳಲ್ಲಿ ಸೊ ಕಂಪ್ಲೀಟ್ ಆಗುತ್ತೆ ಅನಿಸುತ್ತೆ. ಕಂಪ್ಲೀಟ್ ಆದಮೇಲೆ ಇಲ್ಲಿ ಬಂದು ನೀವು ಪೂಜೆ ಮಾಡಿಸ್ಬೋದು. ಇದು ಒಂದು ಒಳ್ಳೆ ಟೂರಿಸಮ್ ಪ್ಲೇಸ್ ಆಗಿರೋದ್ರಿಂದ ಸೊ ಇಲ್ಲಿ ಬಂದು ಸ್ವಲ್ಪ ಟೈಮ್ ಪಾಸ್ ಮಾಡಲಿಕ್ಕೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಮೇಲಿನಿಂದ ನೋಡಿ ಎಷ್ಟು ಚೆನ್ನಾಗಿ gundal jalashaya ಅಂತ ಬರೆದಿದ್ದಾರೆ. ಆ್ಯಂಡ್ ಅದು ಕಾಣಿಸುತ್ತೆ ನಿಮಗೆ ಮೇಲೆ ಟಾಪ್ಗೆ ಹೋದರೆ. ಯಾವುದೇ ಡ್ರೋನ್ ಬೇಕಾಗಿಲ್ಲ, ಏನೂ ಇಲ್ಲ. ಈ ಕಡೆ ಬೆಟ್ಟ ಹತ್ಬಿಟ್ರೆ ನಿಮಗೆ ಮೇಲಿನಿಂದ ಎಲ್ಲ ವ್ಯೂ ಕಾಣಿಸುತ್ತೆ. ಆ್ಯಂಡ್ ಫೋಟೋಗ್ರಫಿ ಕೂಡ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಸ್ವಲ್ಪ ನಿಮಗೆ ಬಂದು ಮೇಲೆ ಹತ್ತಿ ಎಲ್ಲ ಇಳಿಯೋದ್ರಿಂದ ಒಳ್ಳೆ ಎಕ್ಸಸೈಸ್ ಕೂಡ ಆಗುತ್ತೆ ದೇಹಕ್ಕೆ. ಸೊ ನೀವು ನೋಡ್ತಾ ಇರ್ಬೋದು ಈ ದೇವಸ್ಥಾನ ಯಾವ ರೀತಿ ಜೀರ್ಣೋದ್ಧಾರ ಆಗ್ತಾ ಇದೆ ಅನ್ನೋದನ್ನು. ಆ್ಯಂಡ್ ಇದೇ ಸ್ಟ್ರೈಟ್ ನೀವು ನಡ್ಕೊಂಡು ಹೋದರೆ ಮುಂದೆ ಆಪೋಸಿಟಲ್ಲಿ IB ಇದೆ. ಆ್ಯಂಡ್ ಗುಂಡಾಲ್ ಜಲಾಶಯದ ಸುತ್ತಮುತ್ತ ಒಂದಷ್ಟು ಹಳ್ಳಿಗಳಿದೆ, ನೋಡ್ಲಿಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಅದ್ಭುತವಾದಂಥ ಜಾಗಗಳು. ಅದೆಲ್ಲ ಹೋಗ್ಬಿಟ್ರೆ ನಿಮಗೆ ಹತ್ತತ್ರನೇ ಬೆಟ್ಟ ಗುಡ್ಡಗಳೆಲ್ಲ ಕಾಣಿಸ್ತಾ ಇರ್ತದೆ. ಫೋಟೋ ಸೆಷನ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಒಂದು ಹಳ್ಳಿಗೆ ಅಂತೂ ನಾವು ಅಲ್ಲಿ ಹೋಗಿದ್ವಿ. ಹೋಗಿರ್ಬೇಕಾದ್ರೆ ಅಲ್ಲೆಲ್ಲ ರೇಟ್ ಕೂಡ ರೀ ತುಂಬ ಕಡಿಮೆ ರೀ. ನಾವು ಒಂದು ಅಲ್ಲಿಂದ ಒಂದು ಸುಮಾರು 10 ಕಿಲೋಮೀಟ್ರ್ ಇರ್ಬೋದು ಒಳಗಡೆ ಹೋಗಿದ್ವಿ ಒಂದು ಹಳ್ಳಿಗೆ. ಹೋಗಿದ್ರೆ 2 ದೋಸೆ, ಆಮೇಲೆ 2 ಇಡ್ಲಿ, ಹಾಫ್ ರೈಸ್ ಅಂತ ಹೇಳ್ಬಿಟ್ಟು ಹೇಳಿದ್ರೆ ಒಂದು ಫುಲ್ ರೈಸೇ ಕೊಟ್ಟಿದ್ದರು. ಎಷ್ಟಾಗಿರ್ಬೋದು ಗೆಸ್ ಮಾಡಿ. ಅದಕ್ಕೆ ಅಷ್ಟಕ್ಕೆ ಕೇವಲ 60 ರೂಪಾಯಿ ರೀ. ಕಡಿಮೆ ಬಜೆಟ್ನಲ್ಲಿ ಒಳ್ಳೆ ತಿಂಡಿ ಆಯಿತು. ಆ್ಯಂಡ್ ತಿಂಡಿ ಮುಗಿಸ್ಕೊಂಡು ನಾವು ಸೀದಾ ಈ gundal jalashayದ ಜಾಗಕ್ಕೆ ಬಂದ್ವಿ. ಆ್ಯಂಡ್ ಬರ್ತಾ ಇದ್ದಂತೆ ನೀವು ನೋಡ್ಬೋದು ಯಾವ ರೀತಿ ಇತ್ತು ಅನ್ನೋದನ್ನು. ಆ್ಯಂಡ್ ಈ ಜಾಗದಲ್ಲಿ ಯಾವ ರೀತಿ ನೀರು ಹರಿತದೆ ಅಂತೆಲ್ಲ ನಿಮಗೆ ಕಾಣಿಸುತ್ತೆ. ಸೊ ಎಲ್ಲವನ್ನು ನೋಡಿಕೊಂಡು ಸೊ ಒಂದು one day trip ಮಾಡಿಕೊಂಡು ಆರಾಮಾಗಿ ಹೋಗ್ಬೋದು. ಆ್ಯಂಡ್ ನಾವು ಬಂದಿದ್ದ ಸಂದರ್ಭ ಸೊ ಸ್ವಲ್ಪ ಬಿಸಿಲಿತ್ತು. ಆ್ಯಂಡ್ ತಂಪೊತ್ತಿನಲ್ಲಿ ಬಂದರೆ ಒಳ್ಳೆ ವ್ಯೂ ಸಿಗುತ್ತೆ, ಸನ್ಸೆಟ್ ಸಿಗುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ. ಸೊ ನೀವೇನಾದರೂ ಹೋಗಿದ್ದರೆ ಯಾವ ರೀತಿ ಇತ್ತು, ನಿಮ್ಮ ಅನುಭವ ಏನು, ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಆ್ಯಂಡ್ ಈ ಜಾಗ ಬಂದು chamarajanagaraದ kollegalaದಲ್ಲಿ, ಸುಮಾರು kollegalaದಿಂದ 15 ಕಿಲೋಮೀಟರ್ ದೂರದಲ್ಲಿರುವಂತಹ gundal jalashaya. ಆ್ಯಂಡ್ ಈ ಜಾಗದಲ್ಲಿ ಸುಮಾರು ಕನ್ನಡ ಸಿನಿಮಾಗಳು ಶೂಟಿಂಗ್ ಆಗಿದೆ.
ಸೊ ಯಾವ ಸಿನಿಮಾ ಇಲ್ಲಿ ಶೂಟಿಂಗ್ ಆಗಿರಬಹುದು ಎಂಬುದು ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಆ್ಯಂಡ್ ಈ ಗುಂಡಾಲ್ ಜಲಾಶಯದ ಬಗ್ಗೆ ಇನ್ನಷ್ಟು ಮಾಹಿತಿ ನಿಮ್ಮ ಬಳಿ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೆಕ್ಸ್ಟ್ ಗುಂಡಾಲ್ ಜಲಾಶಯಕ್ಕೆ ನಾವು ಹೋದಾಗ ಇನ್ನಷ್ಟು ಇನ್ಫಾರ್ಮೇಷನನ್ನು ಕಲೆಕ್ಟ್ ಮಾಡಿ ತಮಗೆ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಆ ಸಂದರ್ಭದಲ್ಲಿ ತಾವು ಕೊಡುವಂತಹ ಮಾಹಿತಿ ಕೂಡ ನನಗೆ ಸಹಾಯ ಆಗುತ್ತೆ ಆ್ಯಂಡ್ ಇನ್ನಷ್ಟು ಜನಕ್ಕೆ ಈ ವಿಚಾರವನ್ನು ತಿಳಿಸ್ಲಿಕ್ಕೆ ಅನುಕೂಲ ಆಗುತ್ತೆ. ಆ್ಯಂಡ್ ಗುಂಡಾಲ್ ಜಲಾಶಯದ ಅಕ್ಕಪಕ್ಕ ನೀವೇನಾದರೂ ಇದ್ದರೆ ನಿಮ್ಮ ಅನುಭವವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಂಚ್ಕೊಳ್ಳಿ, ಅಥವಾ ತಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಏನಾದರೂ ಕೊಟ್ಟರೆ ಆ್ಯಂಡ್ ಇದರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ತಮ್ಮಿಂದ ಪಡೆದು ಜನರಿಗೆ ಹಂಚಿಕೊಳ್ಳಲು ಸಹಾಯ ಆಗುತ್ತೆ. ಆ್ಯಂಡ್ ಗುಂಡಾಲ್ ಜಲಾಶಯದ ಪಕ್ಕ ಇನ್ನು ಯಾವ ಜಾಗ ಇದೆ, ಯಾವ ಜಾಗವನ್ನು ನಾವು ನೋಡಬಹುದು, ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. And thank you for watching. ನಿಮ್ಮ ಅಭಿಪ್ರಾಯ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.